ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಶ್ವಕಪ್ ಫೈನಲ್ಗೆ ಮುಯಿ ತೀರಿಸ್ಕೊಂಡಾಯಿತು, ಕಾಂಗರುಗಳನ್ನು ರೋಸ್ಟ್ ಮಾಡಿದಾಯಿತು. ಇದೀಗ ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ಸೆಮಿಫೈನಲ್ಗೆ ರಿವೆಂಜ್ ತೀರಿಸ್ಕೊಳ್ಳೋದು ಬಾಕಿ ಇದೆ, ಸ್ಪೋರ್ಟ್ಸ್ ರಿವೆಂಜ್. ಯಾಕಂದರೆ ಭಾರತ ಈಗ ಟಿ ಟ್ವೆಂಟಿ ವಿಶ್ವಕಪ್ ಸೆಮೀಸ್ನಲ್ಲಿ England ನ ಫೇಸ್ ಮಾಡ್ತಾ ಇದೆ. ಇದೇ England ಎರಡು ವರ್ಷಗಳ ಹಿಂದೆ ನಮ್ಮನ್ನು ಹತ್ತು ವಿಕೆಟ್ನಿಂದ ಹೀನಾಯವಾಗಿ ಸೋಲಿಸಿತ್ತು. ಹೀಗಾಗಿ ಅದಕ್ಕೆ ಉತ್ತರ ಕೊಡೋ ಟೈಮ್ ಈಗ ಬಂದಿದೆ. ಹಾಗಿದ್ರೆ Semi Final ಮುಖಾಮುಖಿಯಲ್ಲಿ ಎರಡು ಟೀಮ್ಗಳ ಬಲಾಬಲ ಹೇಗಿದೆ, ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಪಿಚ್ ಕಂಡೀಷನ್ ಹೇಗಿದೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಜೊತೆಗೆ ಟೀಮ್ India ಸೆಮೀಸ್ ಆಡದೆ ಕೂಡ ಫೈನಲ್ಗೆ ಹೋಗೋ ಚಾನ್ಸಸ್ ಇದೆ, ಅದನ್ನ ಕೂಡ ತಿಳ್ಕೊಂಡ್ಬಿಡೋಣ. ಸ್ನೇಹಿತರೆ, ಇದೇ ಹತ್ತೊಂಬತ್ತು ತಿಂಗಳ ಹಿಂದೆ ಆಸ್ಟ್ರೇಲಿಯಾದ ಅಡಿಲೇಡ್ನಲ್ಲಿ ಎರಡು ತಂಡಗಳು ಮುಖಾಮುಖಿಯಾಗಿದ್ವು. ಆಗ ಜೋಸ್ Butler ಮತ್ತು ಅಲೆಕ್ಸ್ ಹೇಲ್ಸ್ ರ ಓಪನಿಂಗ್ ಜೋಡಿ ಟೀಮ್ India ದ ಟಾರ್ಗೆಟ್ ಅನ್ನ ಸೊಳ್ಳೆ ಹೊಸಕಿದಂತೆ ಹೊಸಕಿ ಸೈಡಿಗೆ ಬಿಸಾಕಿದ್ರು. ಇದು ಭಾರತದ ಕಂಪ್ಲೀಟ್ ಸ್ಟ್ರಾಟಜಿನೇ ಬದಲಾಗೋಕೆ ಕಾರಣ ಆಗಿತ್ತು. ಹೀಗಾಗಿ ಭಾರತ ಈ ಸಲ ಇನ್ನಷ್ಟು ಬ್ಯಾಟಿಂಗ್ ಪವರ್, ಮಿಡಲ್ ಓವರ್ನಲ್ಲಿ ಮತ್ತಷ್ಟು ಆಪ್ಷನ್ ಹಾಗೂ ಬೌಲಿಂಗ್ನಲ್ಲಿ ಸಾಕಷ್ಟು ವೇರಿಯೇಷನ್ಗಳೊಂದಿಗೆ ಕಣಕ್ಕಿಳಿತಾ ಇದೆ. ಹೇಗಿದ್ರೂ ಡಿಫೆಂಡಿಂಗ್ ಚಾಂಪಿಯನ್ಗಳ ಓಪನಿಂಗ್ ಜೋಡಿಯನ್ನ ಭಾರತ ಫೇಸ್ ಮಾಡಬೇಕಾಗಿದೆ. Butler ಮತ್ತು ಫಿಲ್ ಸಾಲ್ಟ್ ಭರ್ಜರಿಯಾಗಿ ಆಡ್ತಾ ಇದ್ದಾರೆ, ಫಾರ್ಮ್ನಲ್ಲಿದ್ದಾರೆ. ಭಾರತ ಗ್ರೂಪ್ ಹಂತದಲ್ಲಿ ಕೆನಡಾ ವಿರುದ್ಧ ಮ್ಯಾಚ್ನಲ್ಲಿ ಲಾಡರ್ ಹಿಲ್ನಲ್ಲಿ ಮಳೆಯಿಂದ ರದ್ದಾಗಿದ್ದು ಬಿಟ್ರೆ ಉಳಿದೆಲ್ಲ ಮ್ಯಾಚ್ಗಳನ್ನು ಗೆದ್ದು ಸೆಮೀಸ್ಗೆ ಬಂದಿದೆ. ಆದರೆ ಮತ್ತೊಂದು ಕಡೆ England ಸಾಕಷ್ಟು ಸೈಕಲ್ ಹೊಡೆದು ಬಂದಿದೆ. ಆರಂಭದಲ್ಲೇ ಸ್ಕಾಟ್ಲೆಂಡ್ ಮ್ಯಾಚ್ ಮಳೆಯಿಂದ ರದ್ದಾಯಿತು. ಆನಂತರ ಆಸ್ಟ್ರೇಲಿಯಾದೊಂದಿಗೆ ಮ್ಯಾಚ್ ಸೋಲ್ತು. England ಇಗೆ ಭಾರಿ ಪೆಟ್ಟು ಬಿದ್ದಿತ್ತು. ಎಲ್ಲಿ ಗ್ರೂಪ್ ಹಂತದಲ್ಲೇ ಮನೆಗೆ ಹೋಗ್ತಾರೇನೋ ಅಂತ ಕೂಡ ಅನಿಸಿತ್ತು. ಕೊನೆಗೆ ನೆಟ್ ರನ್ ರೇಟ್ನಲ್ಲಿ ಸರ್ಕಸ್ ಮಾಡಿ ನಮೀಬಿಯಾವನ್ನ ಬೀಟ್ ಮಾಡಿ ಸೂಪರ್ ಏಟ್ಗೆ ಮೇಲೆ ಬಿದ್ದುಬಿಟ್ರು. ಸೂಪರ್ ಏಟ್ನಲ್ಲೂ ಈಸಿ ಇರಲಿಲ್ಲ. ವೆಸ್ಟ್ ಇಂಡೀಸ್ ಜೊತೆಗೆ ಗೆದ್ದರೂ ಕೂಡ ದಕ್ಷಿಣ ಆಫ್ರಿಕಾ ಜೊತೆಗೆ ಸೋತು ಮತ್ತೆ ಅತಂತ್ರ ಆಗಿದ್ರು. ಕೊನೆಗೆ ಬಡಪಾಯಿ ಅಮೆರಿಕನ ಕ್ರಿಕೆಟ್ನಲ್ಲಿ ಬಡಪಾಯಿ ಅಮೆರಿಕನ ಬಡದು ಸೆಮಿಫೈನಲ್ಗೆ ಬಂದಿದ್ದಾರೆ. ಸ್ಪಿನ್ನರ್ಗಳ ಕೈಲಿ ಸೆಮಿಫೈನಲ್. ಸದ್ಯ ಈ ಸೆಮಿಫೈನಲ್ Georgetown ನ Guyana ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ. Providence ಸ್ಟೇಡಿಯಂ ಅಂತ ಕೂಡ ಇದನ್ನು ಕರೀತಾರೆ. Guyana ಕರಾವಳಿಯಿಂದ ಸ್ವಲ್ಪ ದೂರದಲ್ಲಿ ಡೆಮೆರರಾ ನದಿ ತೀರದಲ್ಲಿ ಈ ಗ್ರೌಂಡ್ ಇದೆ. ಈ ವಿಶ್ವಕಪ್ನಲ್ಲಿ ಇಲ್ಲಿ ನಡೀತಿರೋ ಆರನೇ ಮ್ಯಾಚ್ ಇದು. ಇದಕ್ಕೂ ಮೊದಲು ಫಸ್ಟ್ ರೌಂಡ್ನಲ್ಲಿ ಗ್ರೂಪ್ ಸಿ ಮ್ಯಾಚ್ಗಳಲ್ಲಿ ನಡೆದಿದ್ವು. ಟ್ರೆಡಿಷನಲಿ ಈ ಗ್ರೌಂಡ್ ಸ್ಪಿನ್ನರ್ಗಳಿಗೆ ಹೆಚ್ಚು ಸಪೋರ್ಟ್ ನೀಡ್ತಾ ಬಂದಿದೆ. ವಿಶ್ವಕಪ್ಗಾಗಿ ಪಿಚ್ನ ತೆಗೆದು ಮತ್ತೆ ಹಾಕಿದ್ದಾರೆ. ಆದರೂ ಗ್ರೂಪ್ ಮ್ಯಾಚ್ಗಳಲ್ಲಿ ಸ್ಪಿನ್ನರ್ಗಳು ಇಲ್ಲಿ ಎಫೆಕ್ಟಿವ್ ಆಗಿ ಕಂಡು ಬಂದರು. ಲೋ ಬೌನ್ಸ್ ಮತ್ತು ಶಾರ್ಪ್ ಟರ್ನ್ ಸಿಗುತ್ತೆ. ಹೀಗಾಗಿ ಈ ಸ್ಟೇಡಿಯಂನಲ್ಲಿ ಸ್ಪಿನ್ನರ್ಗಳು ಹೆಚ್ಚಿನ ಓವರ್ ಬಾಲ್ ಮಾಡೋದು ಕಂಡು ಬರುತ್ತೆ. ಲೋಕಲ್ ಟೈಮ್ನಲ್ಲಿ ಮ್ಯಾಚ್ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಆರಂಭ ಆಗುತ್ತೆ. ಆದರೆ Weather ಫೋರ್ಕಾಸ್ಟ್ನಲ್ಲಿ ಮಳೆಯಿಂದ ಲೇಟಾಗಿ ಶುರುವಾಗಬಹುದು ಅಂತ ಹೇಳಲಾಗ್ತಿದೆ.
ವೆಸ್ಟ್ ಇಂಡೀಸ್ನಲ್ಲಿ ನೀವು ಗಮನಿಸಿದ ಹಾಗೆ ವಿಂಡ್ ಅಂದರೆ ಗಾಳಿ ಕೂಡ ಮ್ಯಾಚ್ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಸದ್ಯದಲ್ಲಿ ನಾರ್ತ್ ಈಸ್ಟರ್ಲಿ ಮಾರುತಗಳು ಬೀಸ್ತಾ ಇವೆ, ಹೀಗಾಗಿ ಅದು ಕೂಡ ಫ್ಯಾಕ್ಟರ್ ಆಗಬಹುದು. ಇನ್ನು ಡೇ ಮ್ಯಾಚ್ ಆಗಿರೋದ್ರಿಂದ ಡ್ಯೂ ಇರಲ್ಲ, ಅಲ್ಲದೆ ಸಂಜೆ ಮ್ಯಾಚ್ನಂತೆ ಬಾಲ್ ಬ್ಯಾಟ್ಗೆ ಸರಿಯಾಗೂ ಬರೋದೂ ಇಲ್ಲ. ಒನ್ ಸಿಕ್ಸ್ಟಿ ಪಾರ್ ಸ್ಕೋರ್ ಅಂತ ಹೇಳ್ಬೋದು. ಉಗಂಡ ವಿರುದ್ಧ Afghanistan ದ ನೂರ ಎಂಬತ್ಮೂರು ರನ್ನೇ ಇಲ್ಲಿ ದಾಖಲಾಗಿರೋ ಹೈಯೆಸ್ಟ್ ಸ್ಕೋರ್. ಪಿಚ್ ಕಂಡೀಷನ್ಸ್ ನ ಲೆಕ್ಕಕ್ಕಿಟ್ಕೊಂಡು ಬ್ಯಾಟಿಂಗ್ ಮಾಡುವಾಗ ಪವರ್ ಪ್ಲೇನಲ್ಲಿ ಇಲ್ಲಿ ಅಟ್ಯಾಕ್ ಮಾಡಬೇಕಾಗತ್ತೆ. ಹೀಗಾಗಿ ಭಾರತ ತನ್ನ ಫೇರ್ಲೆಸ್ ಕ್ರಿಕೆಟ್ ಅನ್ನ ಮುಂದುವರಿಸಬೇಕು. Rohith ಹೋಗಬೇಕು. ಅದೇ ರೀತಿ ಮಿಡಲ್ ಓವರ್ಸ್ ಅಲ್ಲಿ ಸಿಂಗಲ್ಸ್ ಡಬಲ್ಸ್ ಕೂಡ ಮ್ಯಾಟರ್ ಆಗುತ್ತೆ. ವಿಕೆಟ್ ಇದ್ರೆ ಕೊನೆಯಲ್ಲಿ ಅಬೌವ್ ಪಾರ್ ಸ್ಕೋರ್ಗೆ ಟ್ರೈ ಮಾಡ್ಬೋದು. ಆಗ ಚೇಸಿಂಗ್ ಟೀಮ್ಗೆ ಕಷ್ಟ ಆಗುತ್ತೆ. ಇನ್ನು ಸೆಕೆಂಡ್ ಬೌಲಿಂಗ್ ಮಾಡುವಾಗಲೂ ಅಷ್ಟೇ, ಆರಂಭದಲ್ಲಿ ವಿಕೆಟ್ ತೆಗೆದು ಪ್ರೆಷರ್ ಹಾಕಿದ್ರೆ ಬ್ಯಾಟ್ ಮಾಡೋದು ಕಷ್ಟ ಆಗುತ್ತೆ. ಆಮೇಲೆ England ಹಾಗೆ ನೋಡಿದ್ರೆ ಸೆಮಿಫೈನಲ್ಗೆ ಆಯ್ಕೆಯಾದ ಮೊದಲ ಟೀಮ್ ಆಗಿತ್ತು. ಆದ್ರೆ ಭಾರತದ ಮ್ಯಾಚ್ ಬಾಕಿ ಇದ್ದಿದ್ರಿಂದ ಎರಡು ದಿನ ಬಾರ್ಬಡೋಸ್ನಲ್ಲಿ ವೆಯ್ಟ್ ಮಾಡಬೇಕಾಯ್ತು. ಸೋಮವಾರ ಭಾರತ ಆಸ್ಟ್ರೇಲಿಯಾನ ಬೀಟ್ ಮಾಡಿದ್ಮೇಲೆ England ನ Semi Final ವೆನ್ಯೂ ಕನ್ಫರ್ಮ್ ಆಯಿತು. ಮಂಗಳವಾರ ಅವರು ಚಾರ್ಟೆಡ್ ಫ್ಲೈಟ್ ಹತ್ಕೊಂಡು Georgetown ಗೆ ಬಂದಿದ್ದಾರೆ. ಭಾರತ ಸೋಮವಾರ ನೈಟ್ ಬಂದಿದೆ. ಆದರೆ England ಗೆ ಇದು ಅಜ್ಞಾತ ಸ್ಥಳ. ಎರಡ್ ಸಾವಿರದ ಹತ್ತರ ಟಿ ಟ್ವೆಂಟಿ ವಿಶ್ವಕಪ್ ನಂತರ England ಯಾವತ್ತೂ Providence ಸ್ಟೇಡಿಯಂನಲ್ಲಿ ಆಡಿಲ್ಲ. ಕ್ರಿಸ್ ಜಾರ್ಡನ್ ಮಾತ್ರ ಎರಡ್ ಸಾವಿರದ ಹತ್ತೊಂಬತ್ತರ ಸಿ ಪಿ ಎಲ್ನಲ್ಲಿ ಇಲ್ಲಿ ಎರಡು ಮ್ಯಾಚ್ ಆಡಿದ್ದಾರೆ. ಹಾಗಂತ ಭಾರತವೂ ಇಲ್ಲಿ ಹೆಚ್ಚು ಆಡಿದೆ ಅಂತಲ್ಲ. ಕಳೆದ ಆಗಸ್ಟ್ನಲ್ಲಿ ಹಾರ್ದಿಕ್ ನಾಯಕತ್ವದಲ್ಲಿ ಯಂಗ್ India ಟೀಮ್ ಇಲ್ಲಿ ಎರಡು ಟಿ ಟ್ವೆಂಟಿ ಆಡಿತ್ತು. ಅದರಲ್ಲಿ ಆಡಿದ ಸ್ಕೈ, ಅಕ್ಷರ್, ಅರ್ಷ್ದೀಪ್ ಟೀಮ್ನಲ್ಲಿದ್ದಾರೆ. ಇನ್ನು ಕೆಲವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಒಂದು ಟಿ ಟ್ವೆಂಟಿ ಆಡಿದರು. ಹೀಗಾಗಿ ಈ ಹೊಸ ಕಂಡೀಷನ್ಗೆ ಯಾವ ಟೀಮ್ ಬೇಗ ಅಡಾಪ್ಟ್ ಆಗುತ್ತೋ ಆ ಟೀಮ್ಗೆ ಗೆಲುವಿನ ಅವಕಾಶ ಜಾಸ್ತಿ ಆಗುತ್ತೆ. ಚಹಲ್ಗೆ ಸ್ಥಾನ. ಏನೋ ತಂಡಗಳ ಬಗ್ಗೆ, ಟೀಮ್ ಸೆಲೆಕ್ಷನ್ ಬಗ್ಗೆ ನೋಡೋದಾದ್ರೆ ಭಾರತ ವಿಶ್ವಕಪ್ ನುದ್ದಕ್ಕೂ ಕನ್ಸಿಸ್ಟೆಂಟ್ ಟೀಮ್ ಅನ್ನ ಕಣಕ್ಕಿಳಿಸಿದೆ. ಸೂಪರ್ ಏಟ್ ನಲ್ಲಿ ಮಾತ್ರ ಮಹಮ್ಮದ್ ಸಿರಾಜ್ ಬದಲು ಕುಲ್ದೀಪ್ ಯಾದವ್ ಅವರನ್ನ ಆಡಿಸಿದ್ದು ಒಳ್ಳೆ ರಿಟರ್ನ್ಸ್ ಕೊಡ್ತಾ ಇದೆ. ಈ ಟೀಮ್ನಿಂದ ಮೂವರು ಪೇಸರ್ಸ್, ಮೂವರು ಸ್ಪಿನ್ನರ್ ಸೇರಿದಂತೆ ಆರು ಫ್ರಂಟ್ ಲೈನ್ ಬೌಲಿಂಗ್ ಆಪ್ಷನ್ಸ್ ಸಿಗ್ತಾ ಇದೆ. ಒಳ್ಳೆ ಬ್ಯಾಲೆನ್ಸ್ ಇದೆ. ಹೀಗಾಗಿ ಸೆಮೀಸ್ನಲ್ಲಿ ಟೀಮ್ India ದಲ್ಲಿ ಯಾವುದೇ ಬದಲಾವಣೆ ಮಾಡೋ ಸಾಧ್ಯತೆ ಇಲ್ಲ. Guyana ಪಿಚ್ ನೋಡಿ ಸ್ವಲ್ಪ ಚಹಲ್ರನ್ನ ಆಡಿಸ್ಬೇಕು ಅಂತ ಟೆಂಪ್ಟ್ ಆಗಬಹುದು. ಅದನ್ನು ಬಿಟ್ಟರೆ ಹೆಚ್ಚಿನ ಚೇಂಜಸ್ ಮಾಡೋ ಅವಶ್ಯಕತೆ ಸದ್ಯ ಕಾಣಿಸ್ತಾ ಇಲ್ಲ. ಏನೋ Rohit Sharma ಎಂದಿನ ಭಯಾನಕ ಫಾರ್ಮ್ಗೆ ಬಂದಿರೋದು ಭಾರತಕ್ಕೆ ಖುಷಿ ವಿಚಾರ. ಆದರೆ Kohli ಫಾರ್ಮ್ ಕಳವಳಕಾರಿ. ಆದರೆ ವಿರಾಟ್ ಎಂತಹ ಆಟಗಾರ ಅನ್ನೋದು ಕ್ರಿಕೆಟ್ ಲೋಕಕ್ಕೆ ಗೊತ್ತೇ ಇದೆ. ಹೀಗಾಗಿ ಕಡೆಯ ಎರಡು ಪಂದ್ಯಗಳಲ್ಲಿ ಕಿಂಗ್ ರೂಲ್ ಮಾಡ್ತಾರೆ ಅಂತ ಅವರ ಫ್ಯಾನ್ಸ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಜಡೇಜಾ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಿಲ್ಲ, ಅವ್ರನ್ನ ತೆಗಿಬೇಕು ಅನ್ನೋ ಚರ್ಚೆಗಳು ಕೇಳಿ ಬರ್ತಾ ಇವೆ. ಆದರೆ ಜಡೇಜಾ ಬ್ಯಾಟಿಂಗ್ ಆರ್ಡರ್ ನಮ್ದಿನ್ನೂ ಇದೆ ಅನ್ನೋ ಭರವಸೆಯನ್ನು ಮೂಡಿಸ್ತಾರೆ. ಆ ಭರವಸೆಯಿಂದಲೇ ಟಾಪ್ ಆರ್ಡರ್ನವರು ಮನಬಿಚ್ಚಿ ಬ್ಯಾಟ್ ಬೀಸ್ಬೋದು. ಇಲ್ಲಾಂದ್ರೆ ಲಾಸ್ಟ್ನಲ್ಲಿ ಬ್ಯಾಟಿಂಗ್ ಇಲ್ಲ ಅನ್ನೋ ಅಳುಕಲ್ಲೇ ಆಡಬೇಕಾಗತ್ತೆ ವಿಕೆಟ್ ಉಳಿಸ್ಕೊಳ್ಳೋಕೆ ಸ್ಕೋರ್ಗಿಂತ ಹೆಚ್ಚಾಗಿ. Will Jacks ವಾಪಸ್. ಆ ಕಡೆ England ವಿಚಾರಕ್ಕೆ ಬಂದರೆ ಟೂರ್ನಿ ಆರಂಭದಲ್ಲಿ ಬ್ಯಾಟಿಂಗ್ ಹೆವಿ ಟೀಮನ್ನು ಕಣಕ್ಕಿಳಿಸಿದ್ರು. ಆದರೆ ನಂತರ will Jacks ರನ್ನ ಡ್ರಾಪ್ ಮಾಡಿ ನಾಲ್ಕು ಫ್ರಂಟ್ ಲೈನ್ ಪೇಸ್ ಬೌಲರ್ಗಳನ್ನು ಆಡಿಸ್ತಾ ಇದ್ದಾರೆ.
ಬೌಲಿಂಗ್ ಬಾಲ ಉದ್ದ ಆಗಬಾರ್ದು ಅಂತ ಮಾರ್ಕ್ ವುಡ್ ಬದಲು ಏಳು ಎಂಟರಲ್ಲಿ ಸ್ಯಾಮ್ ಕರನ್ ಮತ್ತು ಕ್ರಿಸ್ ಜಾರ್ಡನ್ರನ್ನ ಆಡಿಸ್ತಾ ಇದ್ದಾರೆ. ಈಗ Guyana ಪಿಚ್ ಈ ರೀತಿ ಇರೋದ್ರಿಂದ ಮತ್ತೆ ವಿಲ್ ಜಾಕ್ಸ್ರನ್ನ ಕರ್ಕೊಂಬರೋ ಸಾಧ್ಯತೆ ಇದೆ. ಯಾಕಂದ್ರೆ ಅವರಿಂದ ಪಾರ್ಟ್ ಟೈಮ್ ಸ್ಪಿನ್ ಆಪ್ಷನ್ ಸಿಗುತ್ತೆ. ಟೀಮ್ India ನಲ್ಲೂ ಕೂಡ ಸಿಕ್ಕಾಪಟ್ಟೆ ಎಡಗೈ ಬ್ಯಾಟರ್ಗಳಿದ್ದಾರೆ. ಇಲ್ಲಾಂದ್ರೆ ಟಿಮ್ ಹಾರ್ಟ್ಲಿನ ನೇರ ಡೆಬ್ಯೂ ಮಾಡಿಸಿದ್ರು ಮಾಡಿಸ್ಬೋದು, ಹೇಳಕ್ಕಾಗಲ್ಲ. ಆದರೆ ಈಗ ಆಲ್ರೆಡಿ England ಬಳಿ ಟಾಪ್ ಸಿಕ್ಸ್ನಲ್ಲಿ ಮೊಯಿನ್ ಅಲಿ ಮತ್ತು ಲಯಾಮ್ ಲಿವಿಂಗ್ಸ್ಟನ್ ಇದ್ದಾರೆ. ಇಬ್ರು ಈ ವಿಶ್ವಕಪ್ನಲ್ಲಿ ಚೆನ್ನಾಗಿ ಬೌಲ್ ಮಾಡಿದ್ದಾರೆ. ಹೀಗಾಗಿ ಸೂಪರ್ ಏಟ್ನಲ್ಲಿ ದಡ ದಾಟಿಸಿದ ಟೀಮನ್ನೇ ಕಂಟಿನ್ಯೂ ಕೂಡ ಮಾಡಬಹುದು. ಮಳೆ ಬಂದ್ರೆ ಭಾರತ ಫೈನಲ್ಗೆ. ಏನೋ ಮಳೆ ಬರೋ ಸಾಧ್ಯತೆ ಕೂಡ ಇರೋದ್ರಿಂದ ಮ್ಯಾಚ್ ರದ್ದಾದ್ರೆ ಯಾರು ಫೈನಲ್ಗೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಸದ್ಯ ಸೆಮಿಫೈನಲ್ ಒನ್ಗೆ ರಿಸರ್ವ್ ಡೇ ಇದೆ. ಆದರೆ ಸೆಮಿಫೈನಲ್ ಟೂಗೆ, ಅಂದರೆ ಭಾರತ ಆಡ್ತಿರೋ ಮ್ಯಾಚ್ಗೆ ಇಲ್ಲ. ಆದರೆ ಎರಡನೇ ಸೆಮಿಫೈನಲ್ಗೆ ನಾಲ್ಕು ಗಂಟೆ ಹತ್ತು ನಿಮಿಷ ಎಕ್ಸ್ಟ್ರಾ ಟೈಮ್ ಕೊಟ್ಟಿದ್ದಾರೆ. ಅಂದರೆ ಇಡೀ ಮ್ಯಾಚ್ಗೆ ಏಳೆಂಟು ಗಂಟೆ ಟೈಮ್ ಇದೆ. ಅಷ್ಟರಲ್ಲಿ ಮ್ಯಾಚ್ ನಡಿಬೇಕು. ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಹತ್ತು ಓವರ್ನ ಮ್ಯಾಚ್ ನಡಿಬೇಕು. ರೆಗ್ಯುಲರ್ ಮ್ಯಾಚ್ಗಳಲ್ಲಿ D L S Duckworth Lewis ನಿಯಮ ಅನ್ವಯ ಆಗೋಕೆ ಐದು ಓವರ್ ಆಡಿದ್ರೆ ಸಾಕು. ಆದರೆ ಸೆಮಿಫೈನಲ್ ಆಗಿರೋದ್ರಿಂದ ಹತ್ತು ಓವರ್ ಆಗಲೇಬೇಕು. ಒಂದು ವೇಳೆ ಎಂಟು ಗಂಟೆಯಲ್ಲಿ ಹತ್ತು ಓವರ್ನ ಪಂದ್ಯ ಕೂಡ ಸಾಧ್ಯ ಆಗದೇ ಇದ್ರೆ ಗ್ರೂಪ್ ಹಂತದ ಪರ್ಫಾರ್ಮೆನ್ಸ್ ಮೇಲೆ ಭಾರತ ಫೈನಲ್ಗೆ ಹೋಗುತ್ತೆ. ಆದರೆ ಆ ರೀತಿ ಆಗೋದು ಯಾರಿಗೂ ಇಷ್ಟ ಇಲ್ಲ. ಮ್ಯಾಚ್ ನಡೀಲಿ ಅನ್ನೋದೇ ಅಭಿಮಾನಿಗಳ ಆಸೆ.